Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಇವತ್ತು ನಮ್ಮ ಫ್ರಿಜ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಫ್ರಿಜ್ಜು ಮತ್ತು ವಾಷಿಂಗ್ ಮಿಷಿನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಯಾರು ನನ್ನ ಹೊಸ ಹೊಸಬರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ಈ ಕಂಪ್ನಿ ಹೆಸರು ವರ್ಲ್ಪೂಲ್. ಇದು ಟೆನ್ ಇಯರ್ ವ್ಯಾರಂಟಿ ಕೊಟ್ಟಿದ್ದಾರೆ. ಮತ್ತು ಪವರ್ ಸೇವಿಂಗು ಇದೆ. ಮೋರ್ ತ್ರೀ ಸ್ಟಾರ್ ಕೊಟ್ಟಿದ್ದಾರೆ. ಸ್ಟೋರೇಜ್ ವಾಲ್ಯೂಮ್ ಬಂದು ಟೂ ತರ್ಟಿ ನೈನ್ ಲೀಟರ್ಸ್ ಇದೆ. ಗ್ರೋಸ್ ವಾಲ್ಯೂಮ್ ಬಂದು ಟೂ ಸಿಕ್ಸ್ಟಿ ಫೈವ್ ಲೀಟರ್ಸ್ ಇದೆ. ಇದು ತುಂಬ ಒಳ್ಳೆ ಕಂಪ್ನಿದು, ತುಂಬ ಚೆನ್ನಾಗಿದೆ. ಹತ್ತು ಇಯರ್ ವ್ಯಾರಂಟಿ ಕೊಟ್ಟಿದ್ದಾರೆ. ತುಂಬ ಸೂಪರಾಗಿದೆ ಇದು.
Electricity consumption unit per year two hundred and fifty three.
ಇಯರ್ಗೆ ಯೂನಿವರ್ಸಿಟಿ ಎಲೆಕ್ಟ್ರಿಸಿಟಿ ಡಿಫ್ರೆಂಟ್ ಇದೆ ಅಪ್ಪರ್ ಪಾಯಿಂಟು. ನಾನು ಐಸ್ ಕ್ಯೂಬ್ ಏನೂ ಬಳ್ಸೋಕ್ಕೆ ಹೋಗಲ್ಲ, ಅದರಿಂದ ಐಸ್ ಕ್ಯೂಬ್ದೇನು ಇಡೋಕ್ಕೆ ಹೋಗಲ್ಲ. ನಾನು ಐಸ್ ಕ್ಯೂಬ್ ಬಳಸಲ್ಲ ನಾವು. ಮತ್ತು ಬೇಕಾಗಿರೋ ಐಟಮ್ಸ್ ಎಲ್ಲ ಕಾಳು ಮತ್ತು ಈ ಗೋಧಿ ಹಸಿಟ್ಟೆಲ್ಲ ಇಟ್ಟಿದ್ರೆ ಇದರಲ್ಲಿ ಹುಳ ಬೀಳಲ್ಲ ಅಂತೇಳ್ಬಿಟ್ಟು ಇದನ್ನೆಲ್ಲ ಇದನ್ನೆಲ್ಲ ಅಪ್ಪರ್ ಪಾಟಲ್ಲಿ ಇಟ್ಟಿದ್ದೀನಿ. ಐಟಮ್ ಎಲ್ಲನೂ ಹುಳ ಬೀಳಲ್ಲ ಅಂತೇಳ್ಬಿಟ್ಟು ಅದಕ್ಕೆ ಇದರಲ್ಲಿ ಇಟ್ಟಿರೋದು. ಇದರಲ್ಲಿ ಎರಡು ಪಾರ್ಟ್ ಇದೆ. ಫಸ್ಟ್ ಇದರಲ್ಲಿ ನಾನು ಸ್ಪೂನ್ ಇಟ್ಕೊಂಡಿದ್ದೀನಿ. ಸೆಕೆಂಡ್ರಲ್ಲಿ ನಾನೇನು ಇಡೋಕ್ಕೆ ಹೋಗಿಲ್ಲ. ಇದು ಮೂರು ಸ್ಟೆಪ್ ಕೊಟ್ಟಿದ್ದಾರೆ, ಒಂದು ಎರಡು ಮೂರು, ಬಟ್ ಇದು ನಾಲ್ಕು. ಫಸ್ಟ್ನೇದ್ರಲ್ಲಿ ಎವ್ರಿ ಡೇ ಫ್ರೆಶ್ಶು, ಅದರಲ್ಲಿ ಕೊಬ್ಬರಿ ಮತ್ತು ಕೊಬ್ಬರಿ, ಹೂವು ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇಟ್ಕೊಬೋದು. ಮತ್ತು ಇಲ್ಲಿ ಎರಡನೇ ಸ್ಟೆಪ್ಪಲ್ಲಿ ಅಡುಗೆ ಅಡುಗೆ ಐಟಮ್ ಇಟ್ಕೊಬೇಕು. ಅಡುಗೆ ಐಟಮ್ ಇಟ್ಕೊಂಡಿದ್ದೀರಿ. ಬಟ್ ಮೂರನೇ ಸ್ಟೆಪ್ಪಲ್ಲಿ ಫ್ರೂಟ್ಸು ಮತ್ತು ವೆಜಿಟೇಬಲ್ಸು, ಫ್ರೂಟ್ಸು ವೆಜಿಟೇಬಲ್ ಇಟ್ಕೊಬೇಕು. ಮತ್ತು ಹಾಗೆ ಇಲ್ಲಿ ಇದರಲ್ಲಿ ಫೋರ್ ಪಾರ್ಟ್ಸ್ ಕೊಟ್ಟಿದ್ದಾರೆ. ಮೊದಲನೇದಲ್ಲಿ ಎಗ್ಗಿಡೋದು, ಬಟ್ ಎಗ್ ಇಡೋಕ್ಕೆ ಹೋಗಲ್ಲ ನಾವು. ಮತ್ತು ಇದರಲ್ಲಿ ಕಡಲೆಪಪ್ಪು ಇಟ್ಕೊಂಡಿದ್ದೀನಿ, ಮತ್ತು ಕಡಲೆಬೇಳೆ, ಮತ್ತು ಇದರಲ್ಲಿ ಕಡಲೆ ಬೀಜ ಮತ್ತು ಕಡಲೆ ಬೀಜ, ಇದರಲ್ಲಿ ಕೊತ್ತಂಬರಿ ಬೀಜ ಇಟ್ಕೊಂಡಿದ್ದೀನಿ. ಮತ್ತು ವಾಷಿಂಗ್ ಮಿಷಿನು ತೊಗೊಂಬಂದೆ. ನನಗೆ ತುಂಬ ಮೈಗೆ ಹುಷಾರಿಲ್ಲ, ಅದರಿಂದ ವಾಷಿಂಗ್ ಮಿಷಿನು ನನಗೆ ಸ್ವಲ್ಪ ಕೆಲಸನೂ ಜಾಸ್ತಿ ಇದೆ, ಹಸು ಕಡೆ ಎಲ್ಲ ನೋಡಬೇಕಲ್ಲ, ಅದಕ್ಕೋಸ್ಕರ ವಾಷಿಂಗ್ ಮಿಷಿನು ಫ್ರಿಜ್ಜು ಒಂದೇ ದಿನ ತೊಗೊಂಬಂದಿದ್ದು. ನಾನು ವಾಷಿಂಗ್ ಮಿಷಿನಲ್ಲಿ ಸ್ಯಾಮ್ಸಂಗ್ ತೊಗೊಂಡು ಅದರಲ್ಲಿ ಕಂಪ್ನಿ ಸ್ಯಾಮ್ಸಂಗು, ಅದು ಹೋಬಲ್ ಅಂತೇಳ್ಬಿಟ್ಟು ಇದೆ ಕಂಪ್ನಿ, ಅದು ತುಂಬ ಚೆನ್ನಾಗಿದೆ. ಮತ್ತು ಸ್ಟಾರ್ಟಿಂಗು ಮತ್ತು ರನ್ನಿಂಗು, ನೀರು ಹೋಗುವ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ.
ಇದು ಪವ ತ್ರೀ ಸ್ಟಾರ್ ಕೊಟ್ಟಿದ್ದಾರೆ. ಪವರ್ ಸೇವಿಂಗು ಆಗುತ್ತೆ, ಕ್ವಾಲಿಟಿನೂ ಇದೆ, ತುಂಬಾ ಚೆನ್ನಾಗಿದೆ. ಇದು ಬಂದು top load five fifty K G ಇದೆ, ತುಂಬ ಚೆನ್ನಾಗಿದೆ. ತ್ರೀ ಸ್ಟಾರ್ ಕೊಟ್ಟಿದ್ದಾರೆ. ಕಮ್ ತುಂಬ ಚೆನ್ನಾಗಿ ಹೋಗುತ್ತೆ ಬಟ್ಟೆ ಕೊಳೆ ಎಲ್ಲನೂ. ಹಾಗೆ ಮತ್ತು ಕ್ಲೀನು ನಾವೇ ಮಾಡ್ಕೊಬೋದು. ಅದು ಒಳಗಡೆ ಒಂಥರ ಸ್ಪ್ರಿಂಗ್ ಥರ ಬರುತ್ತೆ, ಅದನ್ನು ನಾವೇ ಕ್ಲೀನ್ ಮಾಡ್ಕೊಬೋದು. ಅದು ವಾಷಿಂಗ್ ಮಿಷಿನ್ಗೆ ಪೌಡ್ರ್ ಹಾಕೋದು.
ಇದು ಹಾಕೋದು, ಪೌಡ್ರ್ ಹಾಕೋದು.
ನಾವು ಬಟ್ಟೆ ನೆನೆಸಿಟ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ನೋಡಿ, ನಾನು ತೋರಿಸ್ ಮತ್ತು ಇದಿದೆಯಲ್ಲ ಇದು. ಮತ್ತು ನೋಡಿ, ಇಲ್ಲೂ ಕ್ಲೀನ್ ಮಾಡ್ಕೊಬೋದು. ಇವಾಗ ಇದನ್ನ ಬಿಚ್ಚಿಬಿಟ್ಟು ಕ್ಲೀನ್ ಮಾಡ್ಬೋದು ನಾವು. ಇದನ್ನು ಈ ಥರ ಹಿಂಗೆ ಬಿಚ್ಚಿದ್ರೆ ಬರುತ್ತೆ ಅದು. ಅದರಲ್ಲಿ ಕಸ ಏನಾನ ಇದ್ದರೆ ಸೇರಿಕೊಂಡಿದ್ರೇನು ಕ್ಲೀನ್ ಆಗುತ್ತೆ. ಮತ್ತು ಇದು ಕ್ಲೀನ್ ಮಾಡ್ಕೊಬೋದು ನಾವು. ನೋಡಿ ಎಷ್ಟು ಗಲೀಜಿದೆ, ಇದನ್ನು ನಾವು ಕ್ಲೀನ್ ಮಾಡ್ಕೊಬೋದು. ಇದನ್ನ ತೆಗೆದುಬಿಟ್ಟು ಕ್ಲೀನ್ ಮಾಡಾಕಿದ್ರೆ ಚೆನ್ನಾಗಿ ಬರುತ್ತೆ ಇನ್ನೊಂದು ಸ್ವಲ್ಪ ದಿನ. ಹಾಗೆ ಇದನ್ನು ತಿಂಗ್ಳಕ್ಕೊಂದ್ಸತಿ ವಾಷಿಂಗ್ ಮಿಷಿನ್ ಕ್ಲೀನ್ ಅಂತ ಬರುತ್ತೆ, ಆ ಪೌಡ್ರು ತೊಗೊಂಬಂದು ನಾವು ಕ್ಲೀನ್ ಹಾಕೋದು ಕ್ಲೀನ್ಗೆ ಹಾಕಿದ್ರೆ ಅದನ್ನ ತುಂಬ ದಿನ ಬಾಳಿಕೆ ಬರುತ್ತೆ. ಬಟ್ ಇದರಲ್ಲಿ ಆ ಬಟ್ಟೆ ನಾವು ಎಷ್ಟು ಚಿಕ್ಕದಾಗಿ ಹಾಕಿದ್ರೋ ಅಷ್ಟು ಕೊಳೆ ಚೆನ್ನಾಗಿ ಹೋಗುತ್ತೆ. ಅದು ವಾಷಿಂಗ್ ಮಿಷಿನು ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾವು ಆದಷ್ಟು ಬಟ್ಟೆ ಕಮ್ಮಿ ಹಾಕಬೇಕು. ಹಾಗೆ ನೋಡಿ, ವಾಷಿಂಗ್ ಮಿಷಿನ್ ಕ್ಲೀನರ್ ಇಲ್ಲಿದೆ, ಟಬ್ ಕ್ಲೀನರ್ ಅಂತಿದೆ ಇಲ್ಲಿ ನೋಡಿ, ಟಬ್ ಕ್ಲೀನರ್ ಅಂತಿದೆ ಇದು. ಇದು ನಾವು ಟಬ್ ಕ್ಲೀನರ್ಗೆ ಹಾಕಿದ್ರೆ ಅದು ಕ್ಲೀನ್ ಆಗುತ್ತೆ. ನಾವು ಅದರಲ್ಲಿ ಒಂದು ಪೌಡ್ರು ಬರುತ್ತೆ, ಪೌಡ್ರ್ ಹಾಕಿದ್ರೆ ಅದು ಕ್ಲೀನಾಗಿ ಇದಾಗುತ್ತೆ, ಕ್ಲೀನ್ ಆಗುತ್ತೆ. ಆಚೆ ಹೋಗೋಕ್ಕೆ ನೀರು ಪೈಪ್ ಇದೆ, ಪೈಪ್ನಿಂದ ಪೈಪ್ ನಾವು ಆಚೆ ಇಲ್ಲಿ ಈ ಪೈಪ್ ಬಿಡ್ತೀರಿ. ಇದು ನೋಡಿ, ಈ ಪೈಪಲ್ಲಿ ಇದ್ರಲ್ಲಿ ಬಿಡ್ತೀರಿ ನಾವು. ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತಾ? ಮತ್ತು ವಾಷಿಂಗ್ ಮಿಷಿನು ಮತ್ತು ಫ್ರಿಜ್ಜು ಯಾವ ಥರ ಇದೆ ಅಂತ, ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಅಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you, bye bye, thank you.